ಪ್ರೀತಿಯ ವೀಕ್ಷಕರೇ, ಬೆಂಗಳೂರಲ್ಲಿ ಜಿರ್ಲೆ ಪಕೋಡ, ರೇಷ್ಮೆ ಹುಳುವಿನ ಸೂಪು, ರೇಷ್ಮೆ ಹುಳುವಿನ ಕಬಾಬು, ಮಿಡತೆಯ ಫ್ರೈ, ಕಣಜದ ಮಸಾಲ, ಇವೆಲ್ಲವೂ ನೀವು ತಿನ್ನೋದಕ್ಕೆ ನೋಡೋದಕ್ಕೆ ಚೀನಾನೋ ಇಂಡೋನೇಷ್ಯಾನೋ ವಿಯೆಟ್ನಾಮೋ ಹೋಗ್ಬೇಕಾಗಿಲ್ಲ. ಈಗ ಬೆಂಗಳೂರಿನಲ್ಲೇ ಇವೆಲ್ಲವೂ ಕೂಡ ಸಿಗ್ತವೆ. ಪ್ರೀತಿಯ ವೀಕ್ಷಕರೇ, ಕೀಟಗಳ ಆಹಾರ ಅಂದ್ರೆ ಮೂಗು ಮುರಿತಕ್ಕಂತಹ ಭಾರತ ಆಗ್ಬೋದು, ಕರ್ನಾಟಕ ಆಗ್ಬೋದು, ಅದರಲ್ಲೂ ಬೆಂಗಳೂರು ಆಗ್ಬೋದು. ಇವತ್ತು ಈ ಮಿಡತೆ ಫ್ರೈ, ರೇಷ್ಮೆ ಹುಳುವಿನ ಸೂಪನ್ನ ಮಾಡಿ ತೋರಿಸ್ತಾ ಇದೆ. ಬಹುತೇಕವಾಗಿ ಈ ಒಂದು ಕೀಟಗಳ ಆಹಾರವನ್ನ ಸೇವಿಸ್ಬೇಕು ಅಂತ ಹೇಳಿದ್ರೆ ಅಥವಾ ಹೇಗ್ ತಯಾರು ಮಾಡ್ತಾರೆ ಅಂತಕ್ಕಂಥ ನೋಡ್ಬೇಕು ಅಂತ ಹೇಳಿದ್ರೆ ನಾವು ಈ ಚೀನಾದ ಫುಡ್ ಸ್ಟೈಲ್ ಅನ್ನ, ವಿಯೆಟ್ನಾಂನ ಫುಡ್ ಸ್ಟೈಲ್ ಅನ್ನ ನೋಡ್ಬೇಕಾಗತ್ತೆ. ಚೀನಾದ ಯಾವುದೋ ಒಂದು ಭಾಗದಲ್ಲಿ ಹಾವನ್ನ ಫ್ರೈ ಮಾಡಿ ತಿಂತಾರೆ, ಅಬ್ಬಾ ಅಂತಕ್ಕಂಥ ಒಂದು ಮನಸ್ಥಿತಿಯನ್ನ ಭಾರತೀಯರು ಹೊಂದಿದ್ದಾರೆ. ಇಂಥ ಸನ್ನಿವೇಶಗಳಲ್ಲಿ ಬೆಂಗಳೂರಲ್ಲಿ ಇದೆಲ್ಲ ಸಿಗ್ತಾ ಇದೆ ಅಂತ ಹೇಳಿದ್ರೆ ಆಶ್ಚರ್ಯ ಅಲ್ವಾ? ಖಂಡಿತ ಆಶ್ಚರ್ಯ ಆಗ್ತದೆ, ನನಗೂ ಕೂಡ ಆಶ್ಚರ್ಯನೇ. ಆದ್ರೆ ಇವುಗಳ ಮಹತ್ವ, ಇವುಗಳ ಪೋಷಕಾಂಶ, ಮತ್ತೆ ಹೇಗೆಲ್ಲ ಸೇವಿಸ್ಬೋದು, ಯಾವ ಯಾವ ಪದಾರ್ಥಗಳನ್ನ ಮಾಡಿ ಸೇವಿಸ್ಬೋದು, ಈ ಎಲ್ಲ ವಿಚಾರಗಳನ್ನ ತಿಳಿಸ್ಲಿಕ್ಕೆ ಅಂತ ಹೇಳಿ ಕೃಷಿ ಮೇಳ ಸಿದ್ಧ ಆಗಿದೆ. ಹಾಗಾದ್ರೆ ಯಾವ ರೀತಿಯಾದ ಫುಡ್ಡು, ಇದ್ರ ಬಗ್ಗೆ ಯಾವ ವಿಚಾರ ತಿಳಿಸ್ಕೊಡ್ತಾರೆ, ಎಲ್ರೂ ಇದನ್ನ ತಿನ್ಬೋದಾ, ಈ ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಾನು ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ನೀವೇನಾದ್ರೂ ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರತಿ ವೀಕ್ಷಕರೇ, ಒಂದು ರಿಕ್ವೆಸ್ಟ್, ಎಷ್ಟೋ ಮಂದಿ ವಿಡಿಯೋನ ನೋಡ್ತಾ ಇದ್ದೀರಾ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಆ ಮೂಲಕ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಮುಂದುವರ್ಸೋಣ ಬನ್ನಿ. ಪ್ರತಿ ವೀಕ್ಷಕರೇ, ನವೆಂಬರ್ ಹದಿಮೂರರಿಂದ ಹದಿನಾರವರೆಗೆ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಕೃಷಿ ಮೇಳ ಅಂತ ನಡೀತಾ ಇದೆ. ಪ್ರತಿ ವರ್ಷ ಮೂರರಿಂದ ನಾಲ್ಕು ದಿನಗಳು ನಡೀತಾ ಹೋಗುತ್ತೆ. ಬಹುತೇಕವಾಗಿ ರೈತರು ಇಲ್ಲಿ ಬಂದು ಮಾಹಿತಿಯನ್ನ ತಗೋತಾರೆ, ಜೊತೆಗೆ ಅದನ್ನ ಇಂಪ್ಲಿಮೆಂಟ್ ಕೂಡ ಮಾಡ್ತಾರೆ. ಇವರಿಗೆ ಮಾಹಿತಿಯನ್ನ ಕೊಡ್ಲಿಕ್ಕಾಗಿ ಅಥವಾ ಆಧುನಿಕ ತಂತ್ರಜ್ಞಾನಗಳನ್ನ ಹೇಗೆ ಅಳವಡಿಸ್ಕೊಳ್ಳೋದು ಅಂತಕ್ಕಂಥ ರೀತಿನಲ್ಲಿ ಮಾಹಿತಿಯನ್ನ ನೀಡ್ಲಿಕ್ಕಾಗಿ ಕೃಷಿ ವಿಶ್ವವಿದ್ಯಾಲಯದ ತಜ್ಞರುಗಳು, ಅಧ್ಯಾಪಕರುಗಳು, ವಿದ್ಯಾರ್ಥಿಗಳು ರೆಡಿ ಇರ್ತಾರೆ. ಬಹುತೇಕ ಈ ಕೃಷಿ ಮೇಳಕ್ಕೆ ಕರ್ನಾಟಕದಿಂದ ಅಷ್ಟೇ ಅಲ್ಲದೆ ಭಾರತ ಮತ್ತು ವಿದೇಶದಿಂದ ಕೂಡ ಬರುವುದು ಉಂಟು. ಇಂತಹ ಕೃಷಿ ಮೇಳ ಹಲವಾರು ವೈವಿಧ್ಯತೆಗಳಿಗೆ ಹೆಸರುವಾಸಿಯಾಗಿದೆ. ರೈತನೊಬ್ಬ ಆಧುನಿಕ ತಂತ್ರಜ್ಞಾನಗಳನ್ನ ಬಳಸಿಕೊಂಡು ಹೇಗೆ ಸಕ್ಸಸ್ ಆಗ್ಬೋದು ಅನ್ನುವ ಹಿನ್ನೆಲೆಯಲ್ಲಿ ಕಂಪ್ಲೀಟ್ ವಿಚಾರವನ್ನ ತಿಳ್ಕೊಳ್ಳೋದಕ್ಕಾಗಿ ಇಲ್ಲಿ ಮಾಹಿತಿ ದೊರಕುತ್ತೆ. ರೈತನಷ್ಟೇ ಅಲ್ಲ, ಪ್ರತಿಯೊಬ್ಬರು ಕೂಡ ತಾವು ಸೇವಿಸ್ತಕ್ಕಂಥ ಆಹಾರಗಳು ಯಾವ ರೀತಿಯ ತಯಾರಾಗ್ತವೆ ಮತ್ತೆ ಯಾವ ಯಾವ ಗುಣಗಳನ್ನು ಹೊಂದಿರ್ತವೆ, ಯಾವ ಯಾವ ಪೋಷಕಾಂಶಗಳನ್ನ ಹೊಂದಿರ್ತವೆ ಅಂತಕ್ಕಂಥ ಮಾಹಿತಿಯನ್ನ ತಿಳ್ಕೊಬೋದು. ಆಧುನಿಕ ಟೆಕ್ನಾಲಜಿಯನ್ನ ರೈತರು ಹೇಗೆ ಬಳಸ್ಬೋದು ಅಂತಕ್ಕಂಥದ್ದನ್ನು ತಿಳ್ಕೊಬೋದು. ಎಲ್ಲರಿಗೂ ಕೂಡ ಮಾಹಿತಿ ಸಿಗುತ್ತೆ. ಲಕ್ಷಾಂತರ ಜನ ಭೇಟಿ ಕೊಡೋದು ಕೂಡ ಉಂಟು. ಇಂಥ ಕೃಷಿ ಮೇಳದಲ್ಲಿ ಈ ಬಾರಿ ಹೊಸ ಹೊಸ ಆಹಾರ ಪದಾರ್ಥಗಳನ್ನ ಸಿದ್ಧ ಮಾಡಿ ತೋರಿಸ್ಕೊಡ್ತಾ ಇದ್ದಾರೆ. ಭಾರತೀಯ ಆಹಾರ ಪದ್ಧತಿಯಲ್ಲಿ ಇವುಗಳನ್ನ ನಾವು ನೋಡೋದು ಕಷ್ಟ. ಅಂತ ಆಹಾರ ಪದ್ಧತಿಯನ್ನ ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಯಾವುದೋ ದೇಶದ ಆಹಾರ ಪದ್ಧತಿಯನ್ನ ಇಲ್ಲೂ ಕೂಡ ಅದನ್ನ ಮಾಡ್ಲಿಕ್ಕೆ ಮತ್ತೆ ಸೇವಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಅಲ್ಲಿರ್ತಕ್ಕಂಥ ಪೋಷಕಾಂಶಗಳೇನು ಅಂತಕ್ಕಂಥ ಎಲ್ಲ ವಿಚಾರಗಳನ್ನ ತಿಳಿಸ್ಕೊಡ್ಲಿಕ್ಕೆ ಅಲ್ಲಿನ ತಜ್ಞರು, ವಿದ್ಯಾರ್ಥಿಗಳು ರೆಡಿಯಾಗಿ ನಿಂತಿದ್ದಾರೆ. ನಮ್ಮ ಮನೆಯ ಜಿರಳೆಗಳಲ್ಲಿ ಪಕೋಡ ಮಾಡ್ಬೋದಂತೆ, ರೇಷ್ಮೆ ಹುಳುಗಳ ಕೋಶದಲ್ಲಿ ಸೂಪ್ ಮಾಡ್ಬೋದಂತೆ, ರೇಷ್ಮೆ ಹುಳುವಿನಲ್ಲಿ ಕಬಾಬ್ ಮಾಡ್ಬೋದಂತೆ, ಕಣಜ ನಮ್ಮ ಮನೆಯ ಗೋಡೆಗಳಲ್ಲಿ ಅಥವಾ ಯಾವ್ದಾದ್ರು ಮೂಲೆಗಳಲ್ಲಿ ಕಣಜ ಕಟ್ಟುತ್ತಲ್ಲ ಅದರಲ್ಲಿ ಮಸಾಲ ಮಾಡ್ಬೋದಂತೆ, ಮಿಡತೆಯಲ್ಲಿ ಫ್ರೈ ಮಾಡ್ಬೋದಂತೆ. ಹೀಗೆ ಹಲವಾರು ಕೀಟಗಳನ್ನ ಬಳಸ್ಕೊಂಡು ಇವನ್ನ ಆಹಾರ ಪದಾರ್ಥವಾಗಿ ನಾವು ತಯಾರು ಮಾಡ್ಬೋದು. ಎಲ್ಲವೂ ಕೂಡ ಹಲವಾರು ಪೋಷಕಾಂಶಗಳನ್ನ ಹೊಂದಿವೆ ಎಂಬುದಾಗಿ ವಿಚಾರವನ್ನ ಕೊಡ್ಲಿಕ್ಕೆ ಅಂತೇಳಿ ಎಲ್ಲವನ್ನ ರೆಡಿ ಮಾಡಿಕೊಂಡು ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಈ ಕೀಟಗಳಲ್ಲಿ ನಾವು ಇದುವರೆಗೂ ಕೂಡ ತಿಳಿದೇ ಇರತಕ್ಕಂತ ವಿಚಾರಗಳನ್ನ ತಿಳಿಸ್ಲಿಕ್ಕೆ ಹೊರಟಿದ್ದಾರೆ. ಬಹುತೇಕವಾಗಿ ನಾವು ಅಲ್ಲಿ ಇಲ್ಲಿ ಓದ್ತಾ ಇದ್ದ ಪುಸ್ತಕಗಳಲ್ಲಿ ಕೀಟಗಳಿಂದ ಕೂಡ ಪೋಷಕಾಂಶಗಳನ್ನ ನಾವು ಪಡ್ಕೋಬಹುದು, ನಮ್ಮ ದೇಹಗಳಿಗೆ ಅವು ಅವಶ್ಯಕವಾಗಿದ್ದಾವೆ ಅಂತಕ್ಕಂಥದ್ದನ್ನ ಕೇಳಿ ತಿಳ್ಕೊಳ್ತಾ ಇದ್ದೋ, ಓದಿ ತಿಳ್ಕೊಳ್ತಾ ಇದ್ದೋ. ಬಹುತೇಕವಾಗಿ ನಮಗೆ ಅನುಭವ ಇರತಕ್ಕಂಥವನ್ನ ಒಂದು ಹಂಚ್ಕೊಳ್ಳೋದಾದ್ರೆ, ಏನು ಇರುವೆ ಇದ್ದಾವೋ ಈ ಇರುವೆಗಳನ್ನ ಈ ಕಣ್ಣಿನ ನೋವು ಬಂದಂತ ಸಂದರ್ಭದಲ್ಲಿ ಅವುಗಳನ್ನ ಬಳಸಿದ್ರೆ ಕಣ್ಣಿನ ನೋವು ಹೋಗುತ್ತದೆ. ಈ ಮೆಡ್ರಾಸೈ ಅಂತ ಕರೀತಾ ಇದ್ರು. ಆ ಮೆಡ್ರಾಸೈನಂತ ಸಂದರ್ಭದಲ್ಲಿ ಇವುಗಳನ್ನ ಆಹಾರದಲ್ಲಿ ಬಳಸ್ಕೊಂಡ್ರೆ ಆ ಕಣ್ಣಿನ ನೋವು ಹೋಗ್ತದೆ. ಅದನ್ನು ಕೂಡ ನಾವು ಪ್ರಯೋಗವನ್ನ ಮಾಡಿದ್ದುಂಟು. ಟ್ರೈಬ್ಸ್ ಅಲ್ಲಿ ಇರ್ತಕ್ಕಂತ ಆಹಾರ ಪದ್ಧತಿಗಳನ್ನ ನೋಡೋದಾದ್ರೆ, ಏನು ಇರುವೆಗಿಂತ ದೊಡ್ಡ ಗಾತ್ರದಲ್ಲಿ ಕೆಂಜಿಗ, ಆ ಕೆಂಜಿಗದ ಗೂಡುಗಳಲ್ಲಿ ಚಟ್ನಿಯನ್ನ ಮಾಡೋದನ್ನ ನಾವು ಓದಿ ತಿಳಿದಿದ್ದೋ. ಆ ಒಂದು ಕೆಲವು ಜನಾಂಗಗಳು ಅದನ್ನ ಬಳಸ್ತಾರೆ, ಚಟ್ನಿಯಾಗಿ ಬಳಸ್ತಾರೆ ಅಂತಕ್ಕಂಥದ್ದು ನೋಡಿದ್ದು. ಇತ್ತೀಚೆಗೆ ಯೂಟ್ಯೂಬ್ ಗಳಲ್ಲೂ ಕೂಡ ಅವುಗಳನ್ನ ಇದರ ಚಟ್ನಿಯನ್ನ ಮಾಡ್ಬೋದು, ಅದು ಪೋಷಕಾಂಶ ಉಳ್ಳದ್ದು, ಆರೋಗ್ಯಕ್ಕೆ ಒಳ್ಳೆಯದು ಅಂತಕ್ಕಂಥದ್ದನ್ನ ನೋಡ್ತಾ ಇದ್ದೋ. ಆದ್ರೆ ಕೃಷಿ ಮೇಳ ಅದನ್ನ ನೈಜವಾಗಿ ತಂದು, ಸಾರ್ವಜನಿಕವಾಗಿ ತಂದು ಇದೆಲ್ಲವನ್ನ ಬಳಸ್ಲಿಕ್ಕೆ ಸಾಧ್ಯ ಇದೆ, ಇಲ್ಲಿ ಪೋಷಕಾಂಶಗಳ ಆಗರವೇ ಇದೆ, ದೇಹಕ್ಕೆ ಬೇಕಾಗುತ್ತೆ ಅಂತಕ್ಕಂಥ ಎಲ್ಲ ವಿಚಾರವನ್ನ ಕೊಡ್ಲಿಕ್ಕೆ ಮುಂದಾಗಿದೆ. ವಿಜ್ಞಾನಿಗಳು, ಪ್ರವಾಸಿಗರು, ಜನಸಾಮಾನ್ಯರು ಇಲ್ಲಿ ಬಂದು ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಕೀಟಗಳು, ಚಿಟ್ಟೆಗಳು, ಹಲವಾರು ಸಣ್ಣ ಸಣ್ಣ ಸೂಜಿ ಗಾತ್ರದ ಕೀಟಗಳಿಂದ ಕೂಡ ಆಹಾರವನ್ನ ತಯಾರು ಮಾಡ್ಬೋದು. ಇವೆಲ್ಲವೂ ಕೂಡ ಸಾಧ್ಯ ಇದೆ. ನಮ್ಮ ಪರಿಸರದಲ್ಲೇ ಇರ್ತಕ್ಕಂಥ ಎಲ್ಲ ಕೀಟಗಳನ್ನ ಆಹಾರವಾಗಿ ನಾವು ತೆಗೆದುಕೊಳ್ಳೋಕೆ ಸಾಧ್ಯ ಇದೆ ಎಂಬುದಾಗಿ ಹೊಸ ಆಹಾರ ಪದ್ಧತಿಯನ್ನ ಇಂಟ್ರೊಡ್ಯೂಸ್ ಮಾಡ್ಲಿಕ್ಕೆ ಈ ಒಂದು ಕೃಷಿ ಮೇಳ ಸಾಕ್ಷಿಯಾಗ್ತಾ ಇದೆ. ಕೇವಲ ಆಹಾರ ಪದ್ಧತಿಗೆ ಅಷ್ಟೇ ಅಲ್ಲದೆ ಈ ಕೀಟಗಳು ರೈತರಿಗೆ ಯಾವ ರೀತಿಯಾದ ಸಮಸ್ಯೆಗಳನ್ನ ಕೊಡ್ತವೆ, ಅವು ಎಷ್ಟು ಕಾಲ ಬದುಕಿರ್ತವೆ, ಅವು ಜೀವಿತಾವಧಿ ಎಷ್ಟು, ಆ ಒಂದು ಕೀಟಗಳನ್ನ ಹೇಗೆ ಬೆಳೆಯಿಂದ ಹೊರಗಾಕ್ಲಿಕ್ಕೆ ಸಾಧ್ಯ, ಜೊತೆಗೆ ಬೆಳೆಯನ್ನ ಅವುಗಳಿಂದ ಪ್ರೊಟೆಕ್ಟ್ ಮಾಡೋದು ಹೇಗೆ ಅಂತಕ್ಕಂಥ ಎಲ್ಲ ಮಾಹಿತಿಯನ್ನ ರೈತರಿಗೆ ನೀಡ್ತಾ ಇದ್ದಾರೆ. ಈ ಕೀಟಗಳಿಂದ ಪಕೋಡ ಮಾಡ್ಬೋದಂತೆ, ಕೇಕ್ ಮಾಡ್ಬೋದಂತೆ, ಸೂಪ್ ಮಾಡ್ಬೋದಂತೆ, ಏನೇನೆಲ್ಲಾ ಮಾಡ್ಬೋದಂತೆ. ಒಟ್ಟಾರೆ ಅದರಲ್ಲೂ ಕರ್ನಾಟಕದಲ್ಲಿ ಈ ಚಪಾತಿ, ಮುದ್ದೆ, ರೈಸು ಈ ತರದ ಆಹಾರ ಪದ್ಧತಿಯಲ್ಲಿ ಇರ್ತಕ್ಕಂಥ ಕರ್ನಾಟಕದಲ್ಲಿ ಈ ಕೀಟಗಳನ್ನು ಕೂಡ ತಿನ್ಬೋದು, ಇವುಗಳಿಂದ ಸೂಪ್ಗಳನ್ನು ಮಾಡಿ ಕುಡಿಬೋದು ಅಂತಕ್ಕಂಥದ್ದನ್ನ ತೋರಿಸ್ಕೊಡ್ತಾ ಇದ್ದಾರೆ. ಇದೊಂದು ರೀತಿ ಎಲ್ರಿಗೂ ಕೂಡ ವಿಚಿತ್ರ ಅಂತ ಅನಿಸ್ಬೋದು. ಇದೇನು ಆಹಾರ ಪದ್ಧತಿ ನಮ್ದ, ಇದು ನಾವು ತಿನ್ನಕ್ ಸಾಧ್ಯ ಇದೆಯಾ? ಎಲ್ಲೋ ಒಂದ್ ಕಡೆ ಮೂಗು ಮುರಿತಕ್ಕಂತ ಸನ್ನಿವೇಶಗಳು ಇರ್ಬೋದು. ಆದ್ರೆ ಯಾವುದೋ ಒಂದು ದೇಶದಲ್ಲಿ ಅದನ್ನ ಬಳಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಮ್ಗೆ ಆಲ್ರೆಡಿ ಅರಿವಿದ ಮೇಲೆ ಅವುಗಳನ್ನ ಮನುಷ್ಯರು ಬಳಸ್ಲಿಕ್ಕೆ ಸಾಧ್ಯ ಆಗ್ತದೆ, ದೇಹವನ್ನ ಆ ಒಂದು ಆಹಾರ ಪದ್ಧತಿಗೆ ಒಗ್ಗಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಪ್ರಯೋಗಗಳ ಮೂಲಕ ಹೊಸದಾಗಿ ತೋರಿಸ್ಕೊಡ್ತಾ ಇದ್ದಾರೆ. ಜೊತೆಗೆ ಮುಖ್ಯವಾಗಿ ಗಮನಿಸೋದೇನು ಅಂತ ಹೇಳಿದ್ರೆ, ಅಲ್ಲಿ ಪೋಷಕಾಂಶಗಳ ಆಗರ ಇದೆ. ಬಹಳ ಮುಖ್ಯವಾಗಿ ಬೇಕಾದಂತ ಪೋಷಕಾಂಶಗಳು ಆ ಕೀಟಗಳಿಂದ ದೊರಕ್ತವೆ, ಸಣ್ಣ ಸಣ್ಣ ಕೀಟಗಳಿಂದ ದೊರಕ್ತವೆ ಎಂಬುದಾಗಿ ಹೇಳುವ ಮೂಲಕ ದೇಹಕ್ಕೆ ಅವು ಒಳ್ಳೇದೇ ಆಗ್ತವೆ ಅಂತಕ್ಕಂಥದ್ದನ್ನ ತೋರಿಸ್ಕೊಡ್ಲಿಕ್ಕೆ ಹೊರಟಿದ್ದಾರೆ. ಪ್ರೀತಿ ವೀಕ್ಷಕರೇ, ಈ ಅನುಭವನ ನೀವು ಪಡ್ಕೋಬೇಕು ಅಂತ ಹೇಳಿದ್ರೆ ಇದೇ ನವೆಂಬರು ಎರಡ್ ಸಾವಿರದ ಇಪ್ಪತ್ತೈದು ಹದಿಮೂರನೇ ತಾರೀಕಿಂದ ಹದಿನಾರನೇ ತಾರೀಕುವರೆಗೆ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾಲಯದಲ್ಲಿ, ಗಾಂಧಿ ಕೃಷಿ ವಿಶ್ವವಿದ್ಯಾಲಯ ಅಂತಾನೆ ಕರಿತೀವಿ, ಜಿ ಕೆ ವಿ ಕೆ ಅಂತೇಳಿ, ಅಲ್ಲಿ ಎಕ್ಸಿಬಿಷನ್ಸ್ ನಡೀತಾ ಇದೆ. ದೇಶದ ಹಲವಾರು ಕಡೆಯಿಂದ ಜನರು ಬರ್ತಾರೆ, ಕರ್ನಾಟಕದ ಜನರು ಬರ್ತಾರೆ, ವಿದೇಶದಿಂದ ಬರ್ತಾರೆ, ಇಲ್ಲಿನ ಮಾಹಿತಿಯನ್ನ ತೆಗೆದುಕೊಳ್ತಾರೆ, ಹೊಸ ಹೊಸ ಆವಿಷ್ಕಾರಗಳನ್ನ ನಿಮ್ಗೆ ಇಲ್ಲಿ ತೋರಿಸ್ಕೊಡ್ತಾರೆ. ಒಮ್ಮೆ ಭೇಟಿ ಕೊಟ್ರೆ, ಅದರಲ್ಲೂ ರೈತರು ಏನಾದ್ರೂ ಈ ಕೃಷಿ ಮೇಳಕ್ಕೆ ಒಮ್ಮೆ ಭೇಟಿ ಕೊಟ್ರೆ ಪ್ರತಿ ವರ್ಷ ಬರ್ತೀರಾ. ಯಾಕಂತ ಹೇಳಿದ್ರೆ ರೈತ ತನ್ನ ಕೃಷಿಯಲ್ಲೇ ಏನಾದ್ರೂ ಸಕ್ಸಸ್ ಕಾಣ್ಬೇಕು, ಯಶಸ್ಸು ಕಾಣ್ಬೇಕು ಅಂತಿದ್ರೆ ಈ ಕೃಷಿ ಮೇಳ ಬಹಳ ಉಪಯುಕ್ತ ಆಗ್ತದೆ. ಆ ಹಿನ್ನೆಲೆಯಲ್ಲಿ ರೈತರು ಅಷ್ಟೇ ಅಲ್ಲದೆ ಜನಸಾಮಾನ್ಯರು ಕೂಡ ಈ ಮಾಹಿತಿಯನ್ನ ಪಡ್ಕೊಂಡು ಈ ಕೃಷಿಯ ಮಹತ್ವವನ್ನು ತಿಳಿದುಕೊಳ್ಬಹುದಾಗಿದೆ. ಜೊತೆಗೆ ಕೃಷಿಯನ್ನ ಮಾಡಲು ವೈಜ್ಞಾನಿಕವಾಗಿ ಅರಿವನ್ನ ಪಡ್ಕೋಬಹುದಾಗಿದೆ. ಕೃಷಿ ಪ್ರತಿಯೊಬ್ಬರ ಜೀವನಕ್ಕೆ ಬೇಕಾದಂತ ಪ್ರಮುಖವಾದ ಅಂಗ. ಪ್ರತಿಯೊಬ್ರು ಒಂದಲ್ಲ ಒಂದು ರೀತಿ ಕೃಷಿಯನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆ. ನಮ್ಮ ಮನೆಯ ಟೆರೆಸ್ಗಳ ಮೇಲೆ ಕೃಷಿ ಮಾಡಬಹುದು, ನಮ್ಮ ಮನೆಯ ಕಾರಿಡಾರ್ಗಳಲ್ಲಿ ಕೃಷಿಯನ್ನು ಮಾಡಬಹುದು, ಎಲ್ಲವೂ ಕೂಡ ಕೃಷಿಯೇ ಆಗಿದೆ. ಆ ಹಿನ್ನೆಲೆಯಲ್ಲಿ ಬಹುತೇಕ ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ಇದೊಂದು ಅವಕಾಶ ಆಗಿದೆ. ಅದರಲ್ಲಿ ಜಿರ್ಲೆ ಕಬಾಬು ಕೂಡ ತಿಳ್ಕೊಬೋದಾಗಿದೆ. ಪ್ರತಿಯೊಬ್ರು ಕೂಡ ಭೇಟಿ ಮಾಡಬಹುದು. ಈ ಸಮಯದಲ್ಲಿ ಭೇಟಿ ಮಾಡಿದ್ರೆ ಮಾಹಿತಿ ಅಂತಕ್ಕಂಥದ್ದು ದೊರಕ್ತದೆ. ಪ್ರೀತಿ ವೀಕ್ಷಕರೇ, ನೀವೇನಾದ್ರೂ ಕೃಷಿ ಮೇಳಕ್ಕೆ ಹೋಗಿದ್ರೆ ಇನ್ನೇನು ವಿಶೇಷಗಳನ್ನ ನೋಡಿದ್ರಿ ಅಂತಕ್ಕಂಥದ್ದನ್ನು ಕೂಡ ಕಾಮೆಂಟ್ ಮಾಡಿ. ನೀವು ಹೋಗಿಲ್ಲ ಅಂತ ಹೇಳಿದ್ರೆ ಹೋಗುವ ಪ್ರಯತ್ನವನ್ನ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಮಂದಿಗೆ ಬೇಕಾಗತ್ತೆ ಶೇರ್ ಮಾಡಿ. ಏನಾದ್ರೂ ಹೇಳ್ಬೇಕು ಕೇಳ್ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಹೋಗ್ಬಿಟ್ಟು ಕಾಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.